ಗವರ್ಮೆಂಟ್ ಆಫ್ ಇಂಡಿಯಾದವ್ರೆ ಅದಕ್ಕೊಂದು ಚೆಕ್ ಲಿಸ್ಟ್ ಕೊಟ್ಟಿದ್ದಾರೆ ಚೆಕ್ ಲಿಸ್ಟ್ ಹಾಕಿಕೊಟ್ಟಿದ್ದಾರೆ ಏನೇನು ದಾಖಲೆಯನ್ನ ಸಬ್ಮಿಟ್ ಮಾಡಬೇಕು ಗವರ್ನರ್ ಗೆ ಅಂತ ಆ ಚೆಕ್ ಲಿಸ್ಟ್ ಅಲ್ಲಿ ಐಟಮ್ ನಂಬರ್ ಫೋರ್ ವೆದರ್ ದ ಕಂಪ್ಲೇಂಟ್ ಪ್ರೈಮ್ ಫೇಸಿ ಎ ರಿವೀಲ್ಸ್ ಡಿರೈವಿಂಗ್ ಎಫ್ ಅನ್ ಅಂಡ್ಯೂ ಅಡ್ವಾಂಟೇಜ್ ಬೈ ಎ ಪಬ್ಲಿಕ್ ಸರ್ವೆಂಟ್ ಫಾರ್ ಸೆಲ್ಫ್ ಆರ್ ಎನಿ ಅದರ್ ಪರ್ಸನ್ ಪ್ರೂಫ್ ಕೊಡಬೇಕು ವೆದರ್ ಎನಿ ಇನ್ಫಾರ್ಮೇಶನ್ ಇಸ್ ಅವೈಲಬಲ್ ಇನ್ ರೆಸ್ಪೆಕ್ಟ್ ಆಫ್ ಬ್ರೈಟ್ ಗಿವರ್ ಯಾರ್ ಬ್ರೈಟ್ ಗಿವರ್ ಇಲ್ಲಿ Right taker yaro, that information has to be produced. Mention clearly the offences under specific provisions of Prevention of Corruption Act 1988 as alleged against a person who is or has been a public servant. What are the specific violations? Please provide specific details of the recommendation made. ಆರ್ ಡಿಸಿಷನ್ ಟೇಕನ್ ಬೈ ಎ ಪಬ್ಲಿಕ್ ಸರ್ವೆಂಟ್ ವಿಚ್ ಈಸ್ ರಿಲೇಟಬಲ್ ಟು ದ ಅಫೆನ್ಸ್ ಅಲೀಜ್ಡ್ ಎನ್ಸ್ಟ್ ದಬ್ಲಿಕ್ ಸರ್ವೆಂಟ್ ಇದನ್ನು ಎನ್ಕ್ಲೋಸ್ ಮಾಡಬೇಕು ಈ ಚೆಕ್ ಲಿಸ್ಟ್ ಅನ್ನ ಕೊಟ್ಟಿರೋದು ನಾನಲ್ಲ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಅಲ್ಲ ಇದನ್ನ ಕೊಟ್ಟಿರೋದು ಭಾರತ ಸರ್ಕಾರದವರು ಕೊಟ್ಟಿದ್ದಾರೆ ಯಾವ್ದಾದ್ರು ಕೊಟ್ಟಿದ್ದಾರೆ ಸ್ವಾಮಿ ಇದರಲ್ಲಿ